ನಮಸ್ಕಾರ ಸ್ನೇಹಿತರೆ, ಅಭಿಷೇಕದ ವೇಳೆ ತಾಯಿ ಕಣ್ಮುಚ್ಕೊಂಡಿರ್ತಾಳೆ. ಈ ಒಂದು ಪವಾಡವನ್ನ ನೋಡಿದ್ರೆ ನೀವೇ ನಿಜವಾಗ್ಲೂ ಶಾಕ್ ಆಗ್ತೀರಾ. ಈ ಪವಾಡದ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ಪವಾಡದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ಪವಾಡ ನಡೆದಿರೋದು ದಕ್ಷಿಣ ಭಾರತದ ವಾರಂಗಲ್ ಶ್ರೀ ಭದ್ರಕಾಳಿ ದೇವಾಲಯದಲ್ಲಿ. ಸ್ನೇಹಿತರೆ, ಈ ತಾಯಿಯು ಎಂಟು ಕೈಗಳನ್ನು ಹೊಂದಿದ್ದು, ಎಂಟೂ ಕೈಗಳಲ್ಲಿ ಒಂದೊಂದು ಆಯುಧವನ್ನ ಹಿಡಿದು ಬಂದ ಭಕ್ತಾದಿಗಳಿಗೆ ದರ್ಶನವನ್ನ ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆಕರ್ಷಕವಾದಂತಹ ಒಂದು ಕಿರೀಟವೂ ಸಹ ತಾಯಿಗೆ ಇದೆ. ಸ್ನೇಹಿತರೆ, ಈ ತಾಯಿ ಅಭಿಷೇಕದ ವೇಳೆ ತನ್ನ ಕಣ್ಣನ್ನ ಮುಚ್ಚುತ್ತಾರೆ. ಅಭಿಷೇಕ ಆದ ನಂತರ ತನ್ನ ಕಣ್ಣನ್ನ ತೆರೀತಾರೆ. ಈ ಒಂದು ದರ್ಶನವನ್ನ ನೋಡೋದಿಕ್ಕೆ ಸಾವಿರಾರು ಕಿಲೋಮೀಟರ್ಗಳಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಒಂದು ತಾಯಿಯ ಜಾತ್ರೆಯು ಸಹ ಐದು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಅದು ಹನ್ನೊಂದು ದಿನಗಳು ಮಾತ್ರ. ಸ್ನೇಹಿತರೆ, ಈ ಜಾತ್ರೆ ಸಮಯದಲ್ಲಿ ಭಕ್ತಾದಿಗಳು ತಾಯಿಯ ದರ್ಶನಕ್ಕೆ ಸಾವಿರಾರು ಕಿಲೋಮೀಟರ್ಗಳಿಂದ ಬರ್ತಾ ಇದ್ದಾರೆ ಅಂದ್ರೆ ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಈ ಒಂದು ದೇವರ ದರ್ಶನದ ಹಿಂದೆ, ಈ ಒಂದು ತಾಯಿಯ ಒಂದು ದರ್ಶನದ ಹಿಂದೆ ಒಂದು ಪವಾಡವೇ ಇದೆಯಂತೆ. ನಾಲ್ಕರಿಂದ ಆ ಸುಮಾರು ನಾಲ್ಕರಿಂದ ಐದು ವರ್ಷಗಳ ಪವಾಡಗಳಿದೆಯಂತೆ. ಏನಪ್ಪಾ ಅಂತ ಹೇಳಿದ್ರೆ, ಸಾವಿರದ ಮುನ್ನೂರ ಹನ್ನೆರಡರಲ್ಲಿ ದೆಹಲಿಯ ಆ ಸುಲ್ತಾನರಾದಂತಹ ಅಲ್ಲಾವುದ್ದೀನ್ ಖಿಲ್ಜಿ ಅವರು ಈ ಒಂದು ದೇವಸ್ಥಾನವನ್ನ ಧ್ವಂಸಗೊಳಿಸಿ ಅಲ್ಲಿ ಅರಮನೆಯನ್ನ ಕಟ್ಟಬೇಕು ಅನ್ನೋ ಒಂದು ಆಸೆ ಬರುತ್ತೆ ಅಲ್ಲಾವುದ್ದೀನ್ ಖಿಲ್ಜಿ ಅವರಿಗೆ. ಬಂದ ನಂತರ ಆ ಒಂದು ದೇವಸ್ಥಾನವನ್ನ ಧ್ವಂಸ ಮಾಡ್ಲಿಕ್ಕೆ ಬಂದ ನಂತರ ಸೈನಿಕರೆಲ್ಲರೂ ಸಹ ನೆಲ ಕುಸಿದು ಅಲ್ಲಿದ್ದವರೆಲ್ಲರೂ ಸಹ ಪ್ರಾಣವನ್ನು ಬಿಡ್ತಾರೆ. ಆದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಅವರು ಇದೇನ್ ಹೀಗಾಯ್ತು ಅಂತ ಹೇಳಿ ಓಡೋಗಿ ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ ನೋಡ್ತಾರೆ. ಆದ್ರೆ ತಾಯಿ ಎಲ್ಲಿ ಹೋದ್ರೂ ಸಹ ಅವರನ್ನ ಬಿಡದೆ ಮರುದಿನವೇ ಅಲ್ಲಾವುದ್ದೀನ್ ಖಿಲ್ಜಿ ಅವರು ತಮ್ಮ ಪ್ರಾಣವನ್ನ ಬಿಟ್ರಂತೆ ಅನ್ನೋ ಒಂದು ಇತಿಹಾಸ. ನಿಜವಾಗ್ಲೂ ಈ ಹಿಂದಿರ ಹಿಂದಿರುವಂತಹ ಹಿರೀಕರು ಈಗಲೂ ಸಹ ಈ ತಾಯಿಯ ಪವಾಡದ ಬಗ್ಗೆ ಈ ಒಂದು ಕಥೆಯನ್ನ ಹೇಳ್ತಾರೆ. ಸ್ನೇಹಿತರೆ, ಅಷ್ಟೇ ಅಲ್ಲ, ಈ ತಾಯಿಯ ಗರ್ಭಗುಡಿಯ ಒಳಗಡೆ ಒಂದು ಸುರಂಗ ಮಾರ್ಗ ಇದೆಯಂತೆ. ಆ ಸುರಂಗ ಮಾರ್ಗ ನೇರವಾಗಿ ದೇವಲೋಕಕ್ಕೆ ಹೋಗುತ್ತೆ ಅನ್ನೋ ಒಂದು ಹಿರಿಯರ ಒಂದು ನಂಬಿಕೆ ಇದೆ. ಆದ್ರೆ ಈಗ ಆ ಸುರಂಗ ಮಾರ್ಗ ಮುಚ್ಚಿದೆಯಂತೆ. ಎಂತ ಪವಾಡ ನೋಡಿ, ಸುಮಾರು ಸಾವಿರಾರು ವರ್ಷಗಳ ಪವಾಡ, ತಾಯಿಯ ದರ್ಶನ. ಕಣ್ಣು ಮುಚ್ಚಿ ಅಭಿಷೇಕವಾದ ನಂತರ ಕಣ್ಣು ಬಿಟ್ಟು ತನ್ನ ಭಕ್ತಾದಿಗಳಿಗೆ ದರ್ಶನವನ್ನ ಕೊಡ್ತಿರುವಂತಹ ಶ್ರೀ ಭದ್ರಕಾಳಿ ದೇವಾಲಯದ ಭದ್ರಕಾಳಿ ದೇವಿಯು ಭಕ್ತಾದಿಗಳ ಒಂದು ಆಸೆ ಆಕಾಂಕ್ಷೆಯನ್ನ ಈಡೇರಿಸ್ತಾ ಜನರ ಒಂದು ಭಕ್ತಿಗೆ ತಮ್ಮ ಒಂದು ಆಶೀರ್ವಾದವನ್ನು ಕೊಡ್ತಾ ಸುಮಾರು ಸಾವಿರಾರು ವರ್ಷಗಳಿಂದ ನಡೀತಾ ಇರುವಂತಹ ಪೂಜೆಗೆ ನಿಜವಾಗ್ಲೂ ಸಹ ಇಲ್ಲಿ ಬರ್ತಾ ಇರುವಂತಹ ಭಕ್ತಾದಿಗಳು ದೇವಿಯ ಪ್ರೀತಿಗೆ, ಒಂದು ಭಕ್ತಿಗೆ ಒಂದು ಏನಪ್ಪಾ ಅಂತ ಹೇಳಿದ್ರೆ, ದೇವರಿಗೆ ದೇವ್ರು ಎಷ್ಟೋ ಕಷ್ಟಗಳನ್ನ ಹೇಳ್ಕೊಂಡ್ ಬರ್ತಾರೆ ಭಕ್ತಾದಿಗಳು. ಆದ್ರೆ ಈ ತಾಯಿ ಭಕ್ತರ ಬಂದಂತಹ ಭಕ್ತಿಯರನ್ನ ಯಾರನ್ನೂ ಸಹ ಬರೀ ಕೈಯಲ್ಲಿ ಕಳಿಸಿಲ್ಲ ಅನ್ನೋ ಒಂದು ನಂಬಿಕೆ.
ನಿಜವಾಗ್ಲೂ ಈ ಪವಾಡವನ್ನ ನಾವು ನಂಬಲೇಬೇಕು. ನೀವು ಒಂದ್ಸಲ ಈ ತಾಯಿ ದರ್ಶನ ಪಡೆದಿದ್ರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.